Welcome back to Sowmya Kannada channel. ನಾನು ನಿಮ್ಮ ಸೌಮ್ಯ. ಫ್ರೆಂಡ್ಸ್, ಅಮೇರಿಕಾ ಅಂದ ತಕ್ಷಣ ನಮ್ಮ ಕಣ್ಮುಂದೆ ಏನು ಬರುತ್ತೆ? ಆಕಾಶ ಚುಂಬಿ ಕಟ್ಟಡಗಳು, ಐಫೋನ್ಸ್, ದೊಡ್ಡ ದೊಡ್ಡ ಕಾರ್ಗಳು ಮತ್ತು ಕೈ ತುಂಬ ಸಂಬಳ ನೀಡೋ ಸಾಫ್ಟ್ವೇರ್ ಕಂಪ್ನಿಗಳಲ್ವಾ? ನಮ್ಮಲ್ಲಿ ತುಂಬ ಜನರ ಕನಸು ಏನಾಗಿರುತ್ತೆ ಅಂದರೆ ಅಮೇರಿಕಾಕ್ಕೆ ಹೋಗೋದು. ಅಮೇರಿಕಾ ಅಂದರೆ ಪ್ರಪಂಚದ ಸ್ವರ್ಗ ಅಂತ ಎಲ್ಲರೂ ನಂಬಿದ್ದೀವಿ ಅಲ್ವಾ? ಆದರೆ ನಮಗೆಲ್ಲ ಕಣ್ಣಿಗೆ ಕಾಣೋ ಈ ಸುಂದರ ಅಮೇರಿಕಾದ ಹಿಂದೆ ಒಂದು ಕರಾಳ ಲೋಕ ಇದೆ ಅಂತ ನಿಮಗೆ ಗೊತ್ತಾ? ನೀವು ನಂಬಲ್ಲ. ನಾವು ಮೂವೀಸ್ಗಳಲ್ಲಿ ನೋಡೋದು ಅಮೇರಿಕಾದ ಜಸ್ಟ್ 10% ಸತ್ಯ ಮಾತ್ರ. ಇನ್ನು ಬ್ಯಾಲೆನ್ಸ್ 90% ಇದೆಯಲ್ಲ, ಅದು ಕಹಿ ಸತ್ಯವನ್ನು ಅಮೇರಿಕಾ ಪ್ರಪಂಚದಿಂದ ಮುಚ್ಚಿಟ್ಟಿದೆ ಅಂದರೆ ತಪ್ಪಾಗಲ್ಲ. ಇವತ್ತಿನ ಈ ವಿಡಿಯೋನಲ್ಲಿ ಅಮೇರಿಕಾ ಜಗತ್ತಿಗೆ ಹೇಗೆಲ್ಲ ಮೋಸ ಮಾಡ್ತಾ ಇದೆ, ಪ್ರಜಾಪ್ರಭುತ್ವದ ಹೆಸರಲ್ಲಿ ಅಲ್ಲಿ ಏನೆಲ್ಲ ದೌರ್ಜನ್ಯ ನಡೀತಾ ಇದೆ ಅನ್ನೋದನ್ನು ಲೈವ್ ಆಗಿ ಹೇಳ್ತೀನಿ. ದಯವಿಟ್ಟು ಈ ವಿಡಿಯೋ ಕೊನೆಯವರೆಗೂ ನೋಡಿ. ಕೊನೆಯಲ್ಲಿ ಅಮೇರಿಕದ ಬಗ್ಗೆ ನಿಮ್ಮ ಅಭಿಪ್ರಾಯ ಸಂಪೂರ್ಣವಾಗಿ ಬದಲಾಗೋದು ಗ್ಯಾರಂಟಿ. ಹಾಗಾಗಿ ಒಂದು ಸೆಕೆಂಡ್ ಕೂಡ ನೀವು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಮ್ಮೂರಲ್ಲಿ ಒಬ್ಬ ಅಂಕಲ್ ಇರ್ತಾರೆ ಅಲ್ವಾ, ಅವರು ಮನೆಯಲ್ಲಿ ಅವ್ರ ಮಕ್ಕಳು ಏನೇ ತಪ್ಪು ಮಾಡಿದ್ರು ಅವ್ರ ಕಣ್ಣಿಗೆ ಕಾಣಿಸ್ತಾ ಇರಲ್ಲ. ಆದರೆ ಇಡೀ ಊರಿನ ಜನಕ್ಕೆ ಮಾತ್ರ ಬುದ್ಧಿ ಹೇಳ್ತಾ ಇರ್ತಾರೆ ಅಲ್ವಾ? ಹಾಗೇನೆ ಅಮೇರಿಕಾ ಕೂಡ ಸರಿಯಾಗಿ ಇವರಂತೆಯೇ ಇರ್ತಾರೆ. ರಷ್ಯಾದಲ್ಲಿ ಮಾನವ ಹಕ್ಕುಗಳಿಲ್ಲ, ಭಾರತದಲ್ಲಿ ಪ್ರಜಾಪ್ರಭುತ್ವ ಸರಿಗಿಲ್ಲ ಅಂತ ಅಮೇರಿಕಾ ದಿನಾ ಪಾಠ ಹೇಳ್ತಾನೇ ಇರುತ್ತೆ. ಆದರೆ ಅಮೇರಿಕದೊಳಗೆ ಏನಾಗ್ತಾ ಇದೆ ಅಂತ ನೋಡಿದ್ರೆ ನಿಮಗೆ ಶಾಕ್ ಆಗೋದು ಗ್ಯಾರಂಟಿ. ಇತ್ತೀಚಿನ ದಿನಗಳಲ್ಲಿ ಅಮೇರಿಕದ ಫ್ರಾನ್ಸಿಸ್ಕೋ ಅಥವಾ ಲಾಸ್ ಏಂಜಲೀಸ್ನಂತಹ ದೊಡ್ಡ ನಗರಗಳೆಲ್ಲ ರೋಡಲ್ಲೇ ಸಾವಿರಾರು ಜನರು ಅನಾಥವಾಗಿ ಮಲಗಿದ್ದಾರೆ. ಅಲ್ಲಿ ಡ್ರಗ್ಸ್ ಸಮಸ್ಯೆ ಯಾವ ಮಟ್ಟದಲ್ಲಿದೆ ಅಂದರೆ ರೋಡಲ್ಲೇ ನಡೆಯೋದೇ ಕಷ್ಟ ಆಗುತ್ತೆ, ಆ ಮಟ್ಟದಲ್ಲಿದೆ. ಆದರೆ ಅಮೇರಿಕ ಮಾತ್ರ ಇವನ್ನೆಲ್ಲ ಮುಚ್ಚಿಟ್ಬಿಟ್ಟು ಬೇರೆ ದೇಶಗಳ ಬಗ್ಗೆ ಮಾತ್ರ ಮಾತನಾಡುತ್ತೆ. ಮಾನವ ಹಕ್ಕುಗಳ ಬಗ್ಗೆ ಮಾತನಾಡೋ ಅಮೇರಿಕ GuantanamoBay ಅನ್ನೋ ಹೆಸರಲ್ಲಿ ಒಂದು ಭಯಾನಕ ಜೈಲನ್ನು ನಡೆಸ್ತಾ ಇದೆ. ಈ ಜೈಲಿರೋದು ಅಮೇರಿಕದಲ್ಲ, ಕ್ಯೂಬಾ ದೇಶದಲ್ಲಿ. ಯಾಕೆ ಗೊತ್ತಾ? ಅಮೇರಿಕದ ಕಾನೂನುಗಳಿಂದ ತಪ್ಪಿಸಿಕೊಳ್ಳಲು ಅವರು ಈ ಜೈಲನ್ನು ಬೇರೆ ದೇಶದಲ್ಲಿ ಇಟ್ಟಿದ್ದಾರೆ. ಅಲ್ಲಿರೋದು 80% ಕೈದಿಗಳಿದ್ದಾರಲ್ಲ, ಅವರು ಅಮಾಯಕರು ಅಂತಹ ಸ್ವತಃ ಅಮೇರಿಕನ್ ಸಂಸ್ಥೆಗಳೇ ಒಪ್ಕೊಂಡಿದೆ. ಅಲ್ಲಿ ಜನರಿಗೆ ಕೊಡೋ ಹಿಂಸೆ ಕೇಳಿದ್ರೆ ಮೈ ಜುಮ್ ಅನಿಸುತ್ತೆ. 180 ಗಂಟೆಗಳ ಕಾಲ ನಿದ್ದೆ ಮಾಡದಂತೆ ತಡೆಯೋದು, ಐಸ್ ನೀರಲ್ಲಿ ಮುಳುಗಿಸೋದು, ಇಂತಹ ಅಮಾನುಷ ಕೃತ್ಯಗಳು ಇವತ್ತಿನ 21ನೇ ಶತಮಾನದಲ್ಲೂ ಅಲ್ಲಿ ನಡೀತಾ ಇದೆ. ಅಮೇರಿಕದಲ್ಲಿ ಪ್ರಿನ್ಸಸ್ ಇಂಡಸ್ಟ್ರಿಯಲ್ ಕಾಂಪ್ಲೆಕ್ಸ್ ಅನ್ನೋ ಒಂದು ದೊಡ್ಡ ಬಿಸ್ನೆಸ್ ಇದೆ. ಅಲ್ಲಿ ಜೈಲಿನಲ್ಲಿರೋ ಕೈದಿಗಳನ್ನ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಕೆಲಸಕ್ಕಾಗಿ ಬಾಡಿಗೆಗೆ ಕೊಡುತ್ತೆ. ಇದಕ್ಕೆ ಕೈದಿಗಳಿಗೆ ಸಿಗೋ ಸಂಬಳ ಎಷ್ಟು ಗೊತ್ತಾ? ಜಸ್ಟ್ ಒಂದು ಗಂಟೆಗೆ 3 ರೂಪಾಯಿಂದ 5 ರೂಪಾಯಿ ಮಾತ್ರ.
ಇದನ್ನು ಮಾಡರ್ನ್ ಸ್ಲೇವರಿ ಅಂತ ಇನ್ನೇನು ಹೇಳಬೇಕು ನೀವೇ ಹೇಳಿ. ಜಗತ್ತಿನ ಒಟ್ಟು ಜನಸಂಖ್ಯೆಯಲ್ಲಿ ಅಮೆರಿಕ ಇರೋದು ಜಸ್ಟ್ 4% ಮಾತ್ರ. ಆದರೆ ಜಗತ್ತಿನ ಒಟ್ಟು ಖೈದಿಗಳಲ್ಲಿ 21% ಜನ ಅಮೆರಿಕದ ಜೈಲಿನಲ್ಲಿದ್ದಾರೆ. ಅಮೆರಿಕ ತನ್ನನ್ನು ತಾನು ಹಳೆಯ ಪ್ರಜಾಪ್ರಭುತ್ವ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳುತ್ತಲ್ವಾ? ಆದರೆ 2000 ಇಸ್ವಿಯಲ್ಲಿ ನಡೆದ ಎಲೆಕ್ಷನಲ್ಲಿ ಜಾರ್ಜ್ ಬುಷ್ ಅವರು ಗೆದ್ದಿದ್ದು ಜನರ ವೋಟ್ನಿಂದಲ್ಲ, ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪಿನಿಂದ. ಜನರು ಹಾಕಿದ ವೋಟ್ಗಳನ್ನ ಸರಿಯಾಗಿ ಎಣಿಕೆ ಮಾಡದಂತೆ ತಡೆದುಬಿಟ್ಟು ಅವರು ಅಧಿಕಾರಕ್ಕೆ ಬಂದರು. ಅಷ್ಟೇ ಅಲ್ಲ, ಅಲ್ಲಿ ಜೆರಿಮಾಂಡರಿಂಗ್ ಅನ್ನೋ ಒಂದು ಕೆಟ್ಟ ಪದ್ಧತಿ ಇದೆ. ಅಂದರೆ ರಾಜಕಾರಣಿಗಳು ತಮಗೆ ಬೇಕಾದಂತೆ ಕ್ಷೇತ್ರಗಳ ಗಡಿಯನ್ನು ಬದಲಾಯಿಸ್ಬಿಟ್ಟು ಚುನಾವಣೆಯಲ್ಲಿ ಗೆಲ್ತಾರೆ. ಭಾರತದಲ್ಲಿ ನಾವು ಇಂತಹದನ್ನು ಕಲ್ಪಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಅಮೆರಿಕ ಯಾವಾಗಲೂ ಶಾಂತಿ ಬಗ್ಗೆ ಮಾತನಾಡುತ್ತೆ. ಆದರೆ ಜಗತ್ತಿನ ಯಾವುದೇ ಮೂಲೆಯಲ್ಲಿ ಯುದ್ಧ ನಡೀತಾ ಇದ್ರೂ ಅದರ ಹಿಂದೆ ಅಮೆರಿಕ ಇದ್ದೇ ಇರುತ್ತೆ. ಯಾಕಂದರೆ ಯುದ್ಧ ನಡೆದರೆ ಮಾತ್ರ ಅಮೆರಿಕದ ಶಸ್ತ್ರಾಸ್ತ್ರ ಕಂಪ್ನಿಗಳಿಗೆ ಲಾಭ ಆಗುತ್ತೆ. ನಿಮಗೆ ಗೊತ್ತಾ, ಆಫ್ಘಾನಿಸ್ತಾನದಲ್ಲಿ ಅಮೆರಿಕ 20 ವರ್ಷಗಳ ಕಾಲ ಯುದ್ಧ ಮಾಡಿತ್ತು, ಲಕ್ಷಾಂತರ ಕೋಟಿ ಹಣವನ್ನು ಖರ್ಚು ಮಾಡಿತ್ತು. ಆದರೆ ಕೊನೆಗೇನಾಯಿತು? ಮತ್ತೆ ತಾಲಿಬಾನ್ ಅಧಿಕಾರಕ್ಕೆ ಬಂತು. ಅಂದರೆ ಅಮೇರಿಕಕ್ಕೆ ಯುದ್ಧ ಗೆಲ್ಲೋದ್ಕಿಂತ ಯುದ್ಧವನ್ನು ಸಾಲಾಗಿ ಮುಂದುವರಿಸೋದ್ರಲ್ಲೇ ಹೆಚ್ಚು ಆಸಕ್ತಿ ಇರುತ್ತೆ. ಉಕ್ರೇನ್ ಮತ್ತು ರಷ್ಯಾ ಯುದ್ಧದಲ್ಲಿ ಉಕ್ರೇನ್ಗೆ ಅಮೆರಿಕ ಸಾವಿರಾರು ಕೋಟಿ ಸಹಾಯ ಮಾಡ್ತಾ ಇದೆ. ಇದು ಸಹಾಯವೋ ಅಥವಾ ತನ್ನ ಯುದ್ಧಗಳನ್ನ ಮಾರಾಟ ಮಾಡೋಕ್ಕೆ ಮಾಡ್ತಾ ಇರೋ ಬಿಸ್ನೆಸ್ಸು ಅನ್ನೋದು ಇಡೀ ಜಗತ್ತಿಗೆ ಇವತ್ತು ಅರ್ಥ ಆಗ್ತಾ ಇದೆ. ಅಮೆರಿಕ ಜಗತ್ತಿಗೆ ತೋರಿಸೋ ಆ ಮುಖವಾಡದ ಹಿಂದೆ ಇಷ್ಟೆಲ್ಲ ಕರಾಳ ಸತ್ಯಗಳಿದೆ. ನಮಗೆ ಮೂವೀಸ್ಗಳಲ್ಲಿ ಕಾಣೋದು ಜಸ್ಟ್ ಒಂದು ಬಣ್ಣದ ಲೋಕ ಮಾತ್ರ. ಅಸಲಿಗೆ ಅಮೇರಿಕಾಗೆ ಪ್ರಜಾಪ್ರಭುತ್ವ ಅಥವಾ ಮಾನವ ಹಕ್ಕುಗಳ ಮೇಲೆ ಯಾವತ್ತೂ ಪ್ರೀತಿನೇ ಇಲ್ಲ. ಅವ್ರಿಗಿರೋದು ಕೇವಲ ಹಣ ಮತ್ತು ಅಧಿಕಾರದ ಮೇಲೆ ಇರೋ ಪ್ರೀತಿ ಮಾತ್ರನೇ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಆದರೂ ಏನು? ಈ ಸತ್ಯಗಳು ಫಸ್ಟೇ ನಿಮಗೆ ಗೊತ್ತಿತ್ತಾ ಅನ್ನೋದರ ಬಗ್ಗೆ ನನಗೆ ಕಮೆಂಟಲ್ಲಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಂತಹದ್ದೇ ಆಸಕ್ತಿದಾಯಕ ವಿಷಯಗಳಿಗಾಗಿ ನೀವು ನಮ್ಮ ಸೌಮ್ಯ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.